So hey everyone, welcome back to my YouTube channel. So guys, ನೀವು ಥಂಬ್ನೇಲ್ ನೋಡಿರ್ಬೋದು, ಇವಾಗ 20-30 ಎಲ್ಲ ವ್ಯೂಸ್ ಬಂದು ಸ್ಟಾಪ್ ಆಗಿರುತ್ತೆ, ಆಮೇಲೆ ವ್ಯೂಸೇ ಮುಂದಕ್ಕೆ ಹೋಗಲ್ಲ. ಸೊ ಗೈಸ್, ನಾನು ಹೇಳ್ತಿರೋ ಈ ಒಂದು 8 ಟಿಪ್ಸ್ನ ನೀವು ಫಾಲೋ ಮಾಡಿದ್ರಿ ಅಂದರೆ ನಿಮ್ಮ ಚಾನಲ್ ಒಂದು ವಾರದಲ್ಲಿ ಗ್ರೋ ಆಗುತ್ತೆ. ನೀವೇ ಬೇಕಾದ್ರೆ ಟ್ರೈ ಮಾಡಿ, ಓಕೆನಾ? ಈವನ್ ನಾನು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ ನನ್ನ ಚಾನಲ್ನ ಗ್ರೋ ಮಾಡ್ಕೊಂಡಿದ್ದೀನಿ. ನೀವು ನೋಡ್ಬೋದು ಪ್ರೀವಿಯಸ್ ವ್ಯೂಸ್ ಎಷ್ಟಿದೆ, ಇವಾಗ ಪ್ರೆಸೆಂಟ್ ವ್ಯೂಸ್ ಎಷ್ಟು ಬರ್ತಿದೆ ಅಂತ, ಓಕೆನಾ? ಸೊ ಬನ್ನಿ ಗೈಸ್, ಹಾಗಾದ್ರೆ ಯಾಕೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಅಂಡ್ ಯಾರಾದ್ರೂ ನಿಮ್ಮ ಯೂಟ್ಯೂಬ್ ಫ್ರೆಂಡ್ಸ್ ಇದ್ರೆ ಅವರಿಗೂ ಶೇರ್ ಮಾಡಿ, ಅವರಿಗೂ ಹೆಲ್ಪ್ ಆಗ್ಬೋದು. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇಲ್ಲಿ ನೀವು ನೋಡ್ಬೋದು, ನಿಮ್ಮ ವಿಡಿಯೋ ಮೊದಲ 24 ಗಂಟೆಗಳಲ್ಲಿ ಹೆಚ್ಚು ವ್ಯೂಸ್ ಬಂದರೆ ಯೂಟ್ಯೂಬ್ ಅದನ್ನ ಪ್ರಚಾರ ಮಾಡ್ತದೆ, ಓಕೆನಾ? ಅಂದ್ರೆ ಏನ್ ಗೊತ್ತಾ, ಈಗ ನೀವು ವಿಡಿಯೋ ಅಪ್ಲೋಡ್ ಮಾಡಿರ್ತೀರಾ, ಓಕೆನಾ? ಅದು ಒಂದು ವ್ಯೂಸ್ ಬರೋದಕ್ಕೆ ಒಂದು 24 ಅವರ್ಸ್ ಆದ್ರೂ ಬೇಕು, ಓಕೆನಾ? ಮಿನಿಮಮ್ ಅಂತ ಹೇಳಿದ್ರೆ. ಈ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಇದ್ರೆ ಬೇಗ ವ್ಯೂಸ್ ಆಗುತ್ತೆ, ಓಕೆನಾ ಗೈಸ್? ಅಂಡ್ ಇನ್ನೊಂದು ವಿಷಯ ಏನಂದ್ರೆ, ನೀವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಒಂದು 10 ಜನರಿಗೆ ರೆಕಮೆಂಡ್ ಮಾಡುತ್ತೆ ಏನು ಯೂಟ್ಯೂಬ್. ಆ 10 ಜನರಲ್ಲಿ ಒಂದು 5 ಜನ ನೋಡಿದ್ರೆ ಕೂಡ ನೆಕ್ಸ್ಟ್ ಅದೊಂದು 50 ಜನರಿಗೆ ರೆಕಮೆಂಡ್ ಮಾಡ್ತಾ ಹೋಗುತ್ತೆ, ಓಕೆನಾ ಗೈಸ್? ಈ ತರ ಏನು ನಿಮ್ದು ವ್ಯೂಸ್ ಜಾಸ್ತಿ ಆಗೋದು. ಸೊ ಇದಕ್ಕೆ ನೀವು ಏನ್ ಫಾಲೋ ಮಾಡ್ಬೇಕಂತ ಹೇಳಿದ್ರೆ, ನಿಮಗೆ ವ್ಯೂಸೇ ಬರ್ತಿಲ್ಲ ಅಂತ ಹೇಳಿದ್ರೆ ನೀವು ಏನ್ ಮಾಡಿ, ಇಮಿಡಿಯೇಟ್ಲಿ ನಿಮ್ಮ ಕ್ಲೋಸ್ ಫ್ರೆಂಡ್ಸ್ ಎಲ್ಲ ಇರ್ತಾರಲ್ಲ, ಯಾರೆಲ್ಲ ವಿಡಿಯೋ ಫುಲ್ ನೋಡ್ತಾರೆ ಅವರಿಗೆ ರಿಕ್ವೆಸ್ಟ್ ಮಾಡಿ, ಪ್ಲೀಸ್ ವಿಡಿಯೋನ ಫುಲ್ ನೋಡಿ ಅಂತ, ಓಕೆನಾ? ಅಂಡ್ ಯೂಟ್ಯೂಬ್ ಅಲ್ಲಿ ಕಮ್ಯುನಿಟಿ ಪೋಸ್ಟ್ ಅಂತ ಇರುತ್ತಲ್ಲ, ಸೊ ಅಲ್ಲಿ ಕೂಡ ನಿಮ್ದು ವಿಡಿಯೋದು ಲಿಂಕ್ ಹಾಕಿ, ಓಕೆನಾ? ಲಿಂಕ್ ಹಾಕಿ ಪೋಸ್ಟ್ ಮಾಡ್ಬೋದು. ಗೈಸ್, ಇನ್ನೊಂದು ನೀವು ನೆನ್ಪಿಟ್ಕೊಳ್ಬೇಕು ಏನಂತ ಹೇಳಿದ್ರೆ, ಈಗ ನೀವು ವಿಡಿಯೋ ಶೇರ್ ಮಾಡ್ತೀರಲ್ಲ, ನಿಮ್ಮ ಕ್ಲೋಸ್ ಫ್ರೆಂಡ್ಸ್ ಅಂದ್ರೆ ವಿಡಿಯೋ ಫುಲ್ ನೋಡುವವರಿಗೆ ಮಾತ್ರ ಶೇರ್ ಮಾಡಿ. ಯಾಕಂದ್ರೆ ಅವರು ಕ್ಲಿಕ್ ಮಾಡಿ ವಿಡಿಯೋನ ನೋಡದೇ ಇದ್ರೆ, ಅಟ್ಲೀಸ್ಟ್ ಒಂದು 2 ಮಿನಿಟ್ಸ್ ಆದ್ರೂ ನೋಡದೇ ಇದ್ರೆ ಇಂಪ್ರೆಷನ್ ಲೆವೆಲ್ ನಿಮಗೆ ಡೌನ್ ಆಗುತ್ತೆ ಗೈಸ್, ಓಕೆನಾ? ಇದು ನೀವು ನೆನ್ಪಿಟ್ಕೊಳ್ಬೇಕು. ಬೇಕಾದ್ರೆ ನಿಮ್ದು ಇನ್ನೊಂದು ಮೊಬೈಲ್ ಅಲ್ಲಿ ಇಮಿಡಿಯೇಟ್ಲಿ ನೀವು ಅಪ್ಲೋಡ್ ಮಾಡಿರ್ತೀರಲ್ಲ, ಆಗ್ಲೇ ಆ ವಿಡಿಯೋನ ನೋಡಿ ಒಂದು 10 ಟೈಮ್ಸ್, ಓಕೆನಾ? ಆಗ ಯೂಟ್ಯೂಬ್ ಆಟೋಮ್ಯಾಟಿಕ್ ಆಗಿ ನಿಮ್ ವಿಡಿಯೋನ ರೆಕಮೆಂಡ್ ಮಾಡ್ತಾ ಹೋಗುತ್ತೆ. ಗೈಸ್, ಇದಾಯ್ತು. ಇವಾಗ ನಾವು ಸೆಕೆಂಡ್ ಸ್ಟೆಪ್ ನ ನೋಡೋಣ. ಗೈಸ್, ಇವಾಗ ಸೆಕೆಂಡ್ ಒನ್ ಟ್ರೆಂಡಿಂಗ್ ಟಾಪಿಕ್ ಬಳಸಿ ವಿಡಿಯೋನ ಕ್ರಿಯೇಟ್ ಮಾಡೋದು, ಓಕೆನಾ? ಸೊ ಗೈಸ್, ಇಲ್ಲಿ ಫಾರ್ ಎಕ್ಸಾಂಪಲ್ ಅಲ್ಲಿ ಹೇಳ್ತಿರೋದು, ನೀವೀಗ ವ್ಲಾಗ್ ಮಾಡ್ತಾ ಇದ್ರೆ ಮಿಡ್ಲಲ್ಲಿ ಬೇಕಾದ್ರೆ ನೀವು ಟ್ರೆಂಡಿಂಗ್ ಅಲ್ಲಿ ಏನ್ ಓಡ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ, ಸೊ ಆ ಒಂದು ಕ್ಲಿಪ್ ಬಗ್ಗೆ ನೀವು ವಿಡಿಯೋನ ಮಾಡಿ ಹೇಳ್ಬೋದು. ಅಂಡ್ ಥಂಬ್ನೇಲ್ ಅಲ್ಲಿ ಕೂಡ ನೀವು ಇದನ್ನ ಆಡ್ ನ ಮಾಡ್ಬೇಕು. ಈ ಕ್ಲಿಪ್ ಇದು ಅಂದ್ರೆ ಟ್ರೆಂಡಿಂಗ್ ಅಲ್ಲಿ ಏನಿದೆ ಆ ಲೈನ್ ನ ಒಂದು ನೀವು ಆಡ್ ನ ಮಾಡಿ, ಓಕೆನಾ? ಇದರಿಂದ ಕೂಡ ವ್ಯೂಸ್ ಜಾಸ್ತಿ ಆಗುತ್ತೆ ಗೈಸ್, ಓಕೆನಾ? ಸೊ ಗೈಸ್, ಇವಾಗ ಥರ್ಡ್ ಒನ್ ನೋಡೋದಾದ್ರೆ ಥಂಬ್ನೇಲ್, ಓಕೆನಾ? ಥಂಬ್ನೇಲ್ ನಿಮಗೆ ತುಂಬಾನೇ ಇಂಪಾರ್ಟೆಂಟ್ ಗೈಸ್. ನೀವು ಎಷ್ಟು ಚೆನ್ನಾಗಿ ಥಂಬ್ನೇಲ್ ಮಾಡ್ತೀರಾ, ನಿಮ್ದು ವ್ಯೂಸ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ, ಓಕೆನಾ? ನೋಡ್ಬೋದು, ಫಸ್ಟ್ ಲೈನ್ ಕಾಣಿಸ್ತಿದ್ಯಾ? ಕ್ಲಿಕ್ ಬೈಟ್ ಅಲ್ಲ, ಕ್ಲಿಕ್ ವರ್ತಿ ಟೈಟಲ್ ಬಳಸಿ ಅಂತ. ಗೈಸ್, ಇಲ್ಲಿ ಕ್ಲಿಕ್ ಬೈಟ್ ಅಂತ ಹೇಳಿದ್ರೆ ಏನ್ ಗೊತ್ತಾ? ಇವಾಗ ನಿಮ್ದು ವಿಡಿಯೋ 1 ಲ್ಯಾಕ್ ಜನರಿಗೆ ರೆಕಮೆಂಡ್ ಮಾಡುತ್ತಲ್ಲ, ಅದರಲ್ಲಿ ಒಂದು 50 ಮೆಂಬರ್ಸ್ ಜನ ಏನು ನಿಮ್ ಥಂಬ್ನೇಲ್ ನೋಡಿಯೇ ಅವರು ಕ್ಲಿಕ್ ಮಾಡಿರ್ತಾರೆ, ಓಕೆನಾ? ಅದಕ್ಕೆ ನಾವು ಕ್ಲಿಕ್ ಬೈಟ್ ಅಂತ ಹೇಳ್ತೀವಿ. ಅವರು ವಿಡಿಯೋನ ಪೂರ್ತಿಯಾಗಿ ನೋಡಿರಲ್ಲ, ಜಸ್ಟ್ ಥಂಬ್ನೇಲ್ ನೋಡಿ ಕ್ಲಿಕ್ ಮಾಡಿ ನೋಡ್ತಾರೆ ಏನಿದೆ ಅಂತ, ಓಕೆನಾ? ಹಾಗೆ ಕೂಡ ನೀವು ಮಾಡ್ಬೋದು ಕ್ಲಿಕ್ ಬೈಟ್ ಥಂಬ್ನೇಲ್. ಆದ್ರೆ ಇಲ್ಲಿ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ ಕ್ಲಿಕ್ ವರ್ತಿ ಟೈಟಲ್ ಬಳಸಿ ಅಂತ. ಅಂದ್ರೆ ಏನ್ ಗೊತ್ತಾ, ಥಂಬ್ನೇಲ್ ಅಲ್ಲಿ ಏನಿರುತ್ತೆ ಅದೇ ನಿಮ್ದು ವಿಡಿಯೋದಲ್ಲಿ ಇರ್ಬೇಕು, ಓಕೆನಾ? ಜನ ಆ ವಿಡಿಯೋನ ಫುಲ್ ನೋಡೋ ತರ ಇರ್ಬೇಕು, ಓಕೆನಾ ಗೈಸ್? ಅಂಡ್ ಸೆಕೆಂಡ್ ಒನ್ ಕೊಟ್ಟಿದ್ದಾರೆ, bright colours, big text, human faces ಬಳಸಿ. ಥಂಬ್ನೇಲ್ ಅಲ್ಲಿ ಗೈಸ್ ನಿಮ್ದು ಫೇಸ್ ಅಂತೂ ಇರ್ಲೇಬೇಕು. ಅಂಡ್ ಬ್ರೈಟ್ ಕಲರ್ ನೀವು ಆಡ್ ನ ಮಾಡಬೇಕು. ಆ ಡಲ್ ಕಲರ್ ಎಲ್ಲ ಆಡ್ ಮಾಡಿರ್ತೀರಲ್ಲ, ಅದು ಏನು ಅಷ್ಟು ನಿಮಗೆ ಬೋಲ್ಟ್ ಆಗಿ ಕಾಣಿಸಲ್ಲ ಅಲ್ಲಿ, ಓಕೆನಾ? ವ್ಯೂವರ್ಸ್ಗೆ ಏನು ನಿಮ್ ಟೆಕ್ಸ್ಟ್ ಏನ್ ಬರ್ದಿರ್ತೀರ ಎದ್ದು ಕಾಣ್ಬೇಕು. ನೀವು ನ್ಯೂಸ್ ಚಾನಲ್ ಅಲ್ಲೆಲ್ಲ ನೋಡಿರ್ಬೋದು, ಆಲ್ಮೋಸ್ಟ್ ಅವರು ರೆಡ್, ಬ್ಲೂ, ವೈಟ್ ಕಲರ್ ಆ ತರ ಡಾರ್ಕ್ ಕಲರ್ನೇ ಅವರು ಆಡ್ ನ ಮಾಡ್ಕೋತಾರೆ, ಓಕೆನಾ ಗೈಸ್? ಇಲ್ಲಿ ಕೊಟ್ಟಿದ್ದಾರೆ ಕೂಡ, ನೀವು ನೋಡ್ಬೋದು, red colour, yellow, green colours ಹೆಚ್ಚು ಕ್ಲಿಕ್ ತರಬಹುದಂತ, ಓಕೆನಾ ಗೈಸ್? ನೀವು ಇಲ್ಲಿ ಇನ್ನೊಂದು ನೋಡ್ಬೋದು, ಥಂಬ್ನೇಲ್ಗೆ ಇಲ್ಲಿ ಕನ್ವಾ ಪಿಕ್ಸೆಲ್ ಹಬ್ ಅನ್ನು ನೀವು ಯೂಸ್ ಮಾಡ್ಕೋಬಹುದು, ಓಕೆನಾ? ನಾನ್ ರೆಕಮೆಂಡ್ ಮಾಡೋದು ಯಾವ್ದಂತ ಹೇಳಿದ್ರೆ ಪಿಕ್ಸೆಲ್ ಹಬ್ ಅಲ್ಲಿ ನಿಮಗೆ ಚೆನ್ನಾಗಿ ಥಂಬ್ನೇಲ್ ಮಾಡ್ಕೋಬಹುದು. ನಾನು ವಿಡಿಯೋ ಮಾಡಿದೀನಿ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಅಂಡ್ ಇನ್ಶಾಟ್ ಅಲ್ಲಿ ಕೂಡ ನಿಮ್ಗೆ ಚೆನ್ನಾಗಿರೋ ಟೆಕ್ಸ್ಟ್ ಆಪ್ಷನ್ಗಳಿದ್ದಾವೆ, ನೀವು ಅದರಲ್ಲಿ ಥಂಬ್ನೇಲ್ ಮಾಡ್ಕೋಬಹುದು, ಓಕೆನಾ ಗೈಸ್? ನೀವು ಥಂಬ್ನೇಲ್ ಎಷ್ಟು ಅಟ್ರಾಕ್ಟಿವ್ ಆಗಿ ಹಾಕ್ತೀರಾ ಅಷ್ಟು ಬೇಗ ನಿಮ್ ಚಾನಲ್ ಗ್ರೋ ಆಗುತ್ತೆ, ವ್ಯೂಸ್ ಕೂಡ ಬರುತ್ತೆ, ಓಕೆನಾ? ಅಂಡ್ ಇಲ್ಲಿ ಫೋರ್ತ್ ಒನ್ ಏನಂತ ಹೇಳಿದ್ರೆ, ನೀವೀಗ ಶಾರ್ಟ್ಸ್ ವಿಡಿಯೋಸ್ ಅಪ್ಲೋಡ್ ಮಾಡ್ತೀರಲ್ಲ, ಅಲ್ಲಿ ನೀವು ಅಪ್ಲೋಡ್ ಮಾಡುವಾಗ ಅಲ್ಲಿ ನಿಮಗೆ ರಿಲೇಟೆಡ್ ವಿಡಿಯೋ ಅಂತ ಆಪ್ಷನ್ ಸಿಗುತ್ತೆ, ಅದು ನಿಮಗೆ YT ಸ್ಟುಡಿಯೋದಲ್ಲಿ, ಓಕೆನಾ? ಸೊ ಗೈಸ್, ನೀವು ಶಾರ್ಟ್ಸ್ ಬಳಸಿ ಕೂಡ ನಿಮ್ದು ಲಾಂಗ್ ವಿಡಿಯೋಸ್ ಇದು ವ್ಯೂಸ್ ನ ಜಾಸ್ತಿ ಮಾಡ್ಕೋಬಹುದು. ಅದು ಹೇಗೆ ಅಂತ ಇಲ್ಲಿ ಹಾಕಿದ್ದಾರೆ ನೋಡಿ. ಶಾರ್ಟ್ಸ್ ನಲ್ಲಿ 30 to 60 second clip hockey and description ಅಲ್ಲಿ ಮೇನ್ ವಿಡಿಯೋ ಲಿಂಕ್ ಕೊಡಿ ಅಂತ ಕೊಟ್ಟಿದ್ದಾರೆ, ಓಕೆನಾ? ನೀವು ಏನ್ ಮಾಡಿ, ಈಗ ನೀವು ವ್ಲಾಗ್ ಏನಾದ್ರು ಮಾಡ್ತಿದ್ರೆ ಆ ವ್ಲಾಗ್ ಇರೋ 30 ಸೆಕೆಂಡ್ ವಿಡಿಯೋನ ಎಡಿಟ್ ಮಾಡ್ಕೊಳ್ಳಿ, ಓಕೆನಾ? ಮಾಡ್ಕೊಂಡು ಶಾರ್ಟ್ಸ್ ಅಲ್ಲಿ ಅಪ್ಲೋಡ್ ಮಾಡಿ. ಅಲ್ಲಿ ನೀವು ವಿಡಿಯೋದಲ್ಲಿ ಕೂಡ ಬರಿಬಹುದು, ಫುಲ್ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ಚೆಕ್ ಮಾಡಿ, ಕೆಳಗೆ ಲಿಂಕ್ ಇದೆ ಅಂತ, ಓಕೆನಾ? ನಿಮಗೆ ಲಿಂಕ್ ಆಡ್ ಮಾಡೋ ಆಪ್ಷನ್ ಇದೆ, YT ಸ್ಟುಡಿಯೋದಲ್ಲಿ ರಿಲೇಟೆಡ್ ವಿಡಿಯೋ ಅಂತ ನಿಮಗೆ ಬರುತ್ತೆ, ಅಲ್ಲಿ ಲಾಂಗ್ ವಿಡಿಯೋದ ಲಿಂಕ್ ಆಡ್ ಮಾಡ್ಕೋಬಹುದು, ಓಕೆನಾ ಗೈಸ್? ಇಲ್ಲಿ ಕೊಟ್ಟಿದ್ದಾರೆ ನೋಡ್ಬೋದು, how to make cartoon videos ಅಂತ ಹಾಕಿ ಫುಲ್ ವಿಡಿಯೋ ಇನ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿ ಅಂತ ಕೊಟ್ಟಿದ್ದಾರೆ, ಓಕೆನಾ? ಇದೇ ತರ ನೀವು ವ್ಲಾಗ್, ಕುಕ್ಕಿಂಗ್ ಚಾನಲ್ ಏನಾದ್ರು ಮಾಡ್ತಿದ್ರೆ ಈ ತರ ಒಂದು ಟ್ರಿಕ್ ನ ಕೂಡ ನೀವು ಯೂಸ್ ಮಾಡ್ಕೋಬಹುದು, ಓಕೆನಾ ಗೈಸ್? ನಿಮಗೆ ಅದು ಗೊತ್ತಿಲ್ಲ ಅಂತ ಹೇಳಿದ್ರೆ ನಾನು ಅದರ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ಡಿಸ್ಕ್ರಿಪ್ಷನ್ ಅಲ್ಲಿ ಬೇಕಾದ್ರೆ ಪಿನ್ ಮಾಡಿರ್ತೀನಿ, ನೀವು ಚೆಕ್ ಮಾಡ್ಕೋಬಹುದು, ಓಕೆನಾ ಗೈಸ್? ಸೊ ಈ ತರ ನೀವು ಶಾರ್ಟ್ಸ್ ಅಲ್ಲಿ ಕೂಡ ನಿಮ್ದು ಲಾಂಗ್ ವಿಡಿಯೋಸ್ ವ್ಯೂಸ್ ನ ಜಾಸ್ತಿ ಮಾಡ್ಕೋಬಹುದು, ಓಕೆನಾ ಗೈಸ್? ಇವಾಗ ಫಿಫ್ತ್ ಒನ್ SEO, ಓಕೆನಾ? ಇದು full form search engine optimisation ಅಂತ, ಓಕೆನಾ? ಇಲ್ಲಿ ಕೊಟ್ಟಿದ್ದಾರೆ ಕೂಡ, ಸರ್ಚ್ ಬೂಸ್ಟ್ ಅಂತ ಕೂಡ ಇಲ್ಲಿ ಶಾರ್ಟ್ ಲಿಸ್ಟ್ ಅಲ್ಲಿ ಹಾಕಿದ್ದಾರೆ.
ಸೊ ಗೈಸ್, ಇಲ್ಲಿ ನೋಡ್ಬೋದು, ಫಸ್ಟ್ ಒನ್ ಕೊಟ್ಟಿದ್ದಾರೆ, ಯೂಟ್ಯೂಬ್ ಅನಾಲಿಟಿಕ್ಸ್ ನಲ್ಲಿ ಯಾವುದು ಹೆಚ್ಚು ಸರ್ಚ್ ಆಗ್ತಿದೆ ಎಂಬುದನ್ನ ನೋಡಿ ಅಂತ, ಓಕೆನಾ? ನೀವು ಯೂಟ್ಯೂಬ್ ಅನಾಲಿಟಿಕ್ಸ್ ಗೆ ಹೋಗಿ ಇಲ್ಲಿ ನೋಡ್ಬೋದು. YT ಸ್ಟುಡಿಯೋನ ಓಪನ್ ಮಾಡ್ಕೊಂಡು ಇಲ್ಲಿ ಅನಾಲಿಟಿಕ್ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಿ ನಿಮಗೆ ಕಾಣಿಸ್ತಿದ್ಯಾ ಸರ್ಚ್ ಅಂತ? ಅಂಡ್ ಇಲ್ಲಿ ಟಾಪ್ ಸರ್ಚ್ ಅಂತ ಕೂಡ ನೋಡ್ಬೋದು. ಈ ತರ ನೀವು ಸ್ಕ್ರೋಲ್ ನ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ನಿಮ್ಮ ಕ್ಯಾಟಗರಿಯಲ್ಲಿ ಏನ್ ಸರ್ಚ್ ಮಾಡ್ತಿದ್ದಾರೆ ಅಂತ ಇಲ್ಲಿ ಸಿಗುತ್ತೆ, ಓಕೆನಾ? ಅಂಡ್ ಇಲ್ಲಿ ಸರ್ಚ್ ಅಂತ ಕಾಣಿಸ್ತಿದೆ ನಿಮಗೆ. ಸೊ ಅಲ್ಲಿ ಕ್ಲಿಕ್ ನ ಮಾಡ್ಕೊಂಡು ನೀವು ಇಲ್ಲಿ ನೀವು ಏನ್ ಕ್ಯಾಟಗರಿಯಲ್ಲಿ ವಿಡಿಯೋ ಮಾಡ್ತಿದ್ದೀರಲ್ಲ, ಅಲ್ಲೇ ಟೈಪ್ ನ ಮಾಡ್ಕೊಳ್ಳಿ. ಇಲ್ಲಿ ನಾನು ಕಾರ್ಟೂನ್ ವಿಡಿಯೋಸ್ ಮಾಡ್ತಿರೋದಲ್ಲ, ಸೊ ಇಲ್ಲಿ how to make cartoon videos ಅಂತ ಹಾಕ್ತೀನಿ. ಹಾಗಾಗಿ ನೋಡ್ಬೋದು ಎಷ್ಟು ಅದರ ಬಗ್ಗೆ ಸರ್ಚ್ ನ ಮಾಡ್ತಿದ್ದಾರೆ. ಎಲ್ಲ ಅಲ್ಲಿ ನಿಮಗೆ ಕೀವರ್ಡ್ಸ್ ಗಳು ಬರುತ್ತೆ. ಇಲ್ಲಿ ಹೈ ವಾಲ್ಯೂಮ್ ಇದೆ, ಲೋ ವಾಲ್ಯೂಮ್ ಅಂತ ನಿಮಗೆ ತೋರಿಸುತ್ತೆ. ಇದರಲ್ಲಿ ಹೈ ವಾಲ್ಯೂಮ್ ಯಾವ್ದೆಲ್ಲ ಇದೆ ಅದೆಲ್ಲ ಕೀವರ್ಡ್ಸ್ ನೀವು ಆಡ್ ನ ಮಾಡ್ಕೋಬೇಕು, ಓಕೆನಾ? ಅಲ್ಲಿ ಟ್ಯಾಗ್ಸ್ ಅಲ್ಲಿ ನೀವು ಅದನ್ನ ಹಾಕ್ಬೇಕು. ಅದೇ ರಿಲೇಟೆಡ್ ವಿಡಿಯೋಸ್ ನೀವು ಅಪ್ಲೋಡ್ ಮಾಡ್ತಾ ಹೋಗ್ಬೇಕು, ಓಕೆನಾ ಗೈಸ್? ಅಂಡ್ ಗೈಸ್, ಇಲ್ಲಿ ಇನ್ನೊಂದು ನೋಡ್ಬೋದು, ಟೈಟಲ್, ಡಿಸ್ಕ್ರಿಪ್ಷನ್, ಹ್ಯಾಶ್ ಟ್ಯಾಗ್, tags ನಲ್ಲಿ ಕನ್ನಡ ಪ್ಲಸ್ ಇಂಗ್ಲಿಷ್ ಕೀವರ್ಡ್ಸ್ ನ ಬಳಸಿ ಅಂತ ಕೊಟ್ಟಿದ್ದಾರೆ, ಓಕೆನಾ? ಇದು ಏನ್ ಮಾಡ್ಬೇಕು, ಇವಾಗ ನೀವು ಟೈಟಲ್ ಹಾಕ್ತಿರಲ್ಲ, ಈಗ ನೀವು ನಂದೇ ಬೇಕಾದ್ರೆ ನೀವು ನೋಡ್ಬೋದು ವಿಡಿಯೋಸ್ ಅಲ್ಲಿ ಟೈಟಲ್ ನಾನು ಇಂಗ್ಲಿಷ್ ಅಂಡ್ ಕನ್ನಡ ಎರಡು ಕೂಡ ಕೊಟ್ಟಿರ್ತೀನಿ. ಗೈಸ್, ನೀವು ಯಾವಾಗಲೂ ಟೈಟಲ್ ನ ಹಾಕುವಾಗ ಒಂದು ಕನ್ನಡದಲ್ಲಿ ಕೊಡಿ ಅಂಡ್ ಇನ್ನೊಂದು ಇಂಗ್ಲಿಷ್ ಅಲ್ಲಿ ಕೊಡಿ, ಓಕೆನಾ? ಆಗ ಸರ್ಚ್ ಮಾಡಿದಾಗ ನಿಮ್ ವಿಡಿಯೋ ಅಲ್ಲಿ ಅವರಿಗೆ ಶೋ ಆಗುತ್ತೆ, ಓಕೆನಾ? ಅಂಡ್ ಇನ್ನೊಂದು ಹ್ಯಾಶ್ ಟ್ಯಾಗ್ ನೋಡ್ಬೋದು, ಇಲ್ಲಿ ಈ ತರ ಕೊಡ್ಬೇಕು, ಓಕೆನಾ? ಹ್ಯಾಶ್ ಟ್ಯಾಗ್ ಕೂಡ ನಿಮಗೆ ಇಂಪಾರ್ಟೆಂಟ್ ಇರುತ್ತೆ. ಅಂಡ್ ಟ್ಯಾಗ್ಸ್ ಕೂಡ ನೀವು ಹಾಕ್ಬೋದು. ಗೈಸ್, ನೀವು ಟ್ಯಾಗ್ಸ್ ಹಾಕೋದು ಎಲ್ಲಿ ಅಂತ ಹೇಳಿದ್ರೆ, ಒಂದು ರ್ಯಾಪಿಡ್ ಟ್ಯಾಗ್ಸ್ ಅಂತ ನಿಮಗೆ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ, ಅಲ್ಲಿ ಕೂಡ ನೀವು ತಗೋಬಹುದು. ಇಲ್ಲಾಂದ್ರೆ ಈಗ ನಾನು ಅನಾಲಿಟಿಕ್ಸ್ ಅಲ್ಲಿ ಹೇಳಿದೆ ಅಲ್ಲ, ಟಾಪ್ ಸರ್ಚ್ ಅಲ್ಲಿ ನಿಮ್ದು ಕ್ಯಾಟಗರಿ ಸರ್ಚ್ ಮಾಡೋದು, ಸೊ ಅಲ್ಲಿಂದ ಕೂಡ ನೀವು ಹೈ ವಾಲ್ಯೂಮ್ ಯಾವ್ದೆಲ್ಲ ಇದೆ ಸರ್ಚ್ ಅದನ್ನೆಲ್ಲ ನೀವು ಕಾಪಿನ ಮಾಡ್ಕೊಂಡು ಟ್ಯಾಗ್ಸ್ ಹಾಕ್ಬೋದು, ಓಕೆನಾ ಗೈಸ್? ಇವಾಗ ಸಿಕ್ಸ್ತ್ ಒನ್ ಅಲ್ಲಿ ನೋಡ್ಬೋದು, ವೈರಲ್ ವಿಡಿಯೋಸ್ ಅನಲೈಸ್ ಮಾಡಿ ಅಂತ ಕೊಟ್ಟಿದ್ದಾರೆ, ಓಕೆನಾ? ಇದು ಏನಂತ ಹೇಳಿದ್ರೆ, ಈಗ ನೀವು ವಿಡಿಯೋ ಏನಾದ್ರೂ ಅಪ್ಲೋಡ್ ಮಾಡಿರ್ತೀರಲ್ಲ, ಅದು ಯಾವ್ದು ನಿಮ್ಗೆ ಟಾಪ್ ವ್ಯೂಸ್ ಬಂದಿದೆ, ವಿಡಿಯೋಗೆ ಜಾಸ್ತಿ ವ್ಯೂಸ್ ಬಂದಿದೆ, ಅದೇ ಟೈಪ್ ಅಲ್ಲಿ ನೀವು ವಿಡಿಯೋನ ಕ್ರಿಯೇಟ್ ಮಾಡ್ಬೇಕು, ಓಕೆನಾ? ಅಂದ್ರೆ ಸೇಮ್ ಟು ಸೇಮ್ ಇರಬಾರ್ದು, ನಿಮ್ಗೆ ರೀಯೂಸ್ಡ್ ಕಂಟೆಂಟ್ ಅಂತ ಬರುತ್ತೆ. ಅದೇ ಟೈಪ್ ಅಲ್ಲಿ ಅಂದ್ರೆ ಲೈಕ್ ನೀವು ಥಂಬ್ನೇಲ್ ಕೂಡ ಸ್ವಲ್ಪ ಅದೇ ತರ ಮಾಡ್ಕೋಬಹುದು, ಇಲ್ಲಾಂದ್ರೆ ಪಾರ್ಟ್ 2 ಅಂತ ಕೂಡ ಹಾಕಿ ಮಾಡ್ಬೋದು, ಓಕೆನಾ ಗೈಸ್? ಈ ತರ ನೀವು ವ್ಯೂಸ್ ನ ಜಾಸ್ತಿ ಮಾಡ್ಕೋಬಹುದು ನಿಮ್ ವಿಡಿಯೋದಲ್ಲಿ. ಸೊ ಗೈಸ್, ಇದು ಕೂಡ ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ ನೋಡಬಹುದು, ಎಂಡ್ ಸ್ಕ್ರೀನ್ ಅಂಡ್ ಕಾರ್ಡ್ ಬಳಸಿ ಅಂತ ಕೊಟ್ಟಿದ್ದಾರೆ, ಓಕೆನಾ? ಎಂಡ್ ಸ್ಕ್ರೀನ್ ಅಲ್ಲಿ ನಿಮ್ಮ ಬೇರೆ ವಿಡಿಯೋಸ್ ಪ್ರಮೋಟ್ ಮಾಡಿ ಅಂತ. ಗೈಸ್, ಇದನ್ನ ನೀವು ಕ್ರೋಮ್ ಅಲ್ಲಿ ಸೆಟ್ಟಿಂಗ್ ಮಾಡ್ಕೋಬೇಕು. ಇದರ ಬಗ್ಗೆ ತುಂಬಾನೇ ವಿಡಿಯೋಸ್ ಗಳಿವೆ, ನೀವು ಬೇಕಾದ್ರೆ ಚೆಕ್ ಮಾಡಿ. ಗೈಸ್, ಇದು ಲಾಸ್ಟ್ ಒನ್, ಕನ್ಸಿಸ್ಟೆನ್ಸಿ ಆಗಿ ನೀವು ವಿಡಿಯೋನ ಅಪ್ಲೋಡ್ ಮಾಡಬೇಕು. ಇಲ್ಲಿ ಕೊಟ್ಟಿದ್ದಾರೆ ಕೂಡ, ವಾರದಲ್ಲಿ ಕನಿಷ್ಠ 2-3 ವಿಡಿಯೋಸ್ ನ ಹಾಕಿ, ನಿಮ್ಮ ವೀಕ್ಷಕರು ಯಾವ ಸಮಯಕ್ಕೆ ಆಕ್ಟಿವ್ ಇರುತ್ತಾರೋ ಅಪ್ಪಟ ಸಮಯಕ್ಕೆ ಅಪ್ಲೋಡ್ ಮಾಡಿ ಅಂತ, ಓಕೆನಾ? ನೀವು ವಿಡಿಯೋನ ಡೈಲಿ ಅಪ್ಲೋಡ್ ಮಾಡಿದ್ರೆ ಇನ್ನೂ ಒಳ್ಳೇದು, ಬೇಗ ನಿಮ್ಗೆ ರೀಚ್ ಸಿಗುತ್ತೆ. ಅಂಡ್ ಆದಷ್ಟು ನೀವು ಈವ್ನಿಂಗ್ ಟೈಮಲ್ಲಿ ವಿಡಿಯೋಸ್ನ ಅಪ್ಲೋಡ್ ಮಾಡಿ, ಓಕೆನಾ? 5 to 6 ಆ ಥರ ಎಲ್ಲ ಅಪ್ಲೋಡ್ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಸೊ ಗೈಸ್, ನೋಡಿದ್ರಲ್ಲ, ಈ ಒಂದು ಟಿಪ್ಸ್ನ ನೀವು ಫಾಲೋ ಮಾಡಿ. ಅಟ್ಲೀಸ್ಟ್ ಒನ್ ಮಂತ್ ಇದನ್ನು ನೀವು ಫಾಲೋ ಮಾಡಿ, ಖಂಡಿತ ನಿಮ್ಮ ಚಾನಲ್ ಗ್ರೋ ಆಗುತ್ತೆ, ಓಕೆನಾ? ಸೊ ಗೈಸ್, ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.